ನಮಸ್ತೆ, ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ.
ಅಲ್ಲ, ಬಟ್ ಗಿಫ್ಟ್ ನೋಡ್ಕೊಂಡು ನೋಡಿ ಮಾ, please.
ನಾನು ಯಶೋಧ ಪೂಜಾರಿ. ವೀಕ್ಷಕರೇ, A Ever green cinema, ಆ
I will ask Rajaram.
It has to
ಸಿನಿಮಾದ ಒಂದೊಂದು
I will tell Rajaram.
ಎಲ್ಲರಿಗೂ ಒಂದ್ ಒಂದ್ ಹಂಡ್ರೆಡ್
ಹೋಗಿದೆ
ಪ್ರತಿಯೊಂದು
ಗಿಫ್ಟ್ಸ್ ಇದೆ.
ಹೋಗಿದೆ ರಾಜಾರಾಮ್ ಹತ್ರ ಕೇಳ್ತೀನಿ.
ಅಂಶವೂ ಕೂಡ ಯಾವತ್ತಿಗೂ ಕೂಡ ಎವರ್ ಗ್ರೀನ್ ಆಗಿರುತ್ತೆ.
But before eight thirty I should reach and
ಇಪ್ಪತ್ತಾರು ವರ್ಷಗಳ ಬಳಿಕ ಈ ಸಿನಿಮಾ ಮತ್ತೆ ರೀ ರಿಲೀಸ್
ಓಕೆ, ನಾಳೆ ಮೀಟ್ ಮಾಡೋಣ.
also I I be touching you that
ಆಗಿದೆ. ರೀ ರಿಲೀಸ್ ಆದ್ರೂ
We going to
cover
ಕೂಡ ಜನ ಅಷ್ಟೇ
theatre. Yeah, we are going
that cover I will give it to Rajaram.
ಪ್ರೀತಿ ಕೊಟ್ಟು ಅದನ್ನ ಸ್ವೀಕರಿಸಿದ್ದಾರೆ, ಸಂಭ್ರಮಿಸ್ತಾ ಇದ್ದಾರೆ, ಹಬ್ಬದ ರೀತಿ ಸೆಲೆಬ್ರೇಟ್
to theatre. We are going to theatre tomorrow day after. I'll talk to you.
ಹಾಂ, you please call me,
ಮಾಡ್ತಾ ಇದ್ದಾರೆ. ಈ
Yeah, we are going to the theatre.
okay?
ಸಿನಿಮಾದಲ್ಲಿ ನಟಿಸಿರುವಂತಹ
Bye ಮಾ.
Okay, bye bye, thank you.
Chandini ಅವರಂತೂ ಇವತ್ತಿಗೂ ಕೂಡ ಎಲ್ಲರಿಗೂ ಕೂಡ ಅಚ್ಚುಮೆಚ್ಚು ಅಂತಾನೆ ಹೇಳ್ಬೋದು. ಇವತ್ತು ರೀ ರಿಲೀಸ್ನ ಜನ ತಗೊಂಡಂತಹ ರೀತಿಗೆ ಆ ಒಂದು ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ಇವತ್ತು ನಮ್ಮ ಜೊತೆ ಆ, Chandini ಅವರು ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮ್ಯಾಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ.
ಮ್ಯಾಮ್, ಎವರ್ ಗ್ರೀನ್ ಸಿನಿಮಾ ಯಾವತ್ತಿಗೂ ಆ, ಯಾವತ್ತಿಗೂ ಕೂಡ ಏ ಸಿನಿಮಾ ಅಂತ ಬಂದ್ರೆ ಅದ್ ಮೇ ಬಿ ಅದೊಂಥರ ಹಿಸ್ಟ್ರಿ ಅಂತಾನೆ ಹೇಳ್ಬೋದು. ಇವತ್ತು ರೀ ರಿಲೀಸ್ ಆಗಿದೆ. ರೀ ರಿಲೀಸ್ ಆದ್ರೂ ಕೂಡ ಜನರನ್ನ ಅಪ್ಪಿದ್ದಾರೆ, ಒಪ್ಪಿದ್ದಾರೆ, ಸಂಭ್ರಮಿಸಿದ್ದಾರೆ. ಆ ಖುಷಿಯನ್ನ ಯಾವ ರೀತಿ ಹಂಚ್ಕೊಳ್ತೀರಾ ಅಂತ ಹೇಳಿ.
ಖುಷಿ ಅಂತ ಹೇಳಕ್ಕೆ ಅಷ್ಟೇ, ನಾನು ಒಂದು ಬ್ಲೆಸ್ಸಿಂಗ್ ಹೇಳ್ತೀನಿ. ಖುಷಿ ಅಲ್ಲ, it's is ಒಂದು ಒಂದು ಯುನೀಕ್ ಅಲ್ಲ. ಟ್ವೆಂಟಿ ಫೈವ್ ಇಯರ್ಸ್ ಆದಮೇಲೆ ಸಿಕ್ಸ್ ತರ್ಟಿ ಬೆಳಿಗ್ಗೆ, ಟ್ವೆಂಟಿ ಫೈವ್ ಇಯರ್ಸ್ ಮುಂಚೆ ಇಷ್ಟೇ ಆಡಿಯನ್ಸ್ ಇತ್ತು. ಈಗ ಟ್ವೆಂಟಿ ಫೈವ್ ಇಯರ್ಸ್ ಆದಮೇಲೆ ಅಷ್ಟೇ ಕ್ರೇಜ್, ಅದು ಒಂದು ಹಿಸ್ಟ್ರಿ ಥರ ಇರುತ್ತೆ. ಸೊ ನನಗೆ ಆ ಫಿಲ್ಮ್ ನಮ್ಮದು ಫಸ್ಟ್ ಫಿಲ್ಮ್ ಆ್ಯಂಡ್ Chandini ಅಂತ ಒಂದು ನೇಮ್ ಆಯಿತು. ನನಗೆ ತುಂಬ ಖುಷಿ ಖುಷಿ ಅಂತ ಹೇಳೋಕ್ಕೆ ಆಗಲ್ಲ. ಒಂದು ಹಂಬ್ಲಿಂಗ್, ಕನ್ನಡದಲ್ಲಿ ಎಂತ ಹಂಬ್ಲಿಂಗ್ ಏನೋ ಒಂದು ತುಂಬ to become humble it is because ಹಾಂ, ಒಂದು ಗೌರವ, you feel you feel small because ಒಂದು ಇದು ಒಂದು ದೊಡ್ಡ ವಿಷಯ.
ಗೌರವ ಥರ ಒಂದು ಖುಷಿ. hmm
ಸೊ ನನಗೆ ಏನೋ I can't feel ಓ ನಾವು ಪ್ರೌಡ್ ಅಲ್ಲ, ಬಟ್ ನನಗೆ thank you God, God is great ಅಂತ ಹೇಳಬೇಕು.
hmm
ಓಕೆ, Chandini ಬಾಯಲ್ಲಿ ಆ Chandini ಹಾಡನ್ನ ಈ ಸಂಭ್ರಮದಲ್ಲಿ ಕೇಳ್ಬೇಕು ಅಂತ ಅನಿಸ್ತಾ ಇದೆ. ಹೇಗೆ ಹೇಳ್ತೀರಾ ನೋಡೋಣ ಮ್ಯಾಮ್.
ಅದು ತುಂಬ ಖುಷಿ ನನಗೆ. ಎಲ್ಲ ಹಾಡು ಡಿಫ್ರೆಂಟ್.
ಹೇಳಿ ಮ್ಯಾಮ್, ಯಾವ್ದೆಲ್ಲ ಹಾಡು ಇಷ್ಟ ಈ ಸಿನಿಮಾದ? ಅಷ್ಟು ಹಾಡುಗಳನ್ನ ಹೇಳ್ಬಿಡಿ ಅಂತ ಒಂದೆರಡು ಹೇಳಿ ಮ್ಯಾಮ್.
ಅಲ್ಲ, ನಾ ಎಲ್ಲ ಹಾಡು ನನಗೆ ಸಿಂಗಿಂಗ್ ಅಯ್ಯಪ್ಪ ನಾ
ಹಾ,
Chandini ಅಂತ ಹೇಳಿ ಮ್ಯಾಮ್, Chandini ಹಾಡು ಆಗೋದಿಲ್ವಾ? ಓಕೆ, ಇರ್ಲಿ ಮ್ಯಾಮ್.
ಹಮ್ ನಮ್ಮಮ್ಮ ಹೇಳ್ತಾ ಇದ್ದೀನಿ, ಅಯ್ಯೋ ನಮ್ಮ రెండు ಟೂ ಚಿಲ್ಡ್ರನ್ ಇದೆ, ಬ್ರದರ್ ಆ್ಯಂಡ್ ನಾನು.
ಹ್ಮ್
ಅವರು ಬಾತ್ರೂಮ್ಲೂ they don't sing. ಏನದು, ಅವರು ಅಟ್ಲೀಸ್ಟ್ ಸ್ವಲ್ಪ ಸಿಂಗ್ ಮಾಡಬೇಕು. ನನಗೆ ಸಿಂಗಿಂಗ್ ಗೊತ್ತಿಲ್ಲಮ್ಮ, ಆ್ಯಕ್ಟಿಂಗ್ ಗೊತ್ತು, ಬಟ್ ಸಿಂಗಿಂಗ್ ಅಷ್ಟೇ ಗೊತ್ತಿಲ್ಲ.
ಹ್ಮ್ ಓಕೆ ಮ್ಯಾಮ್, ಈ ಈ ಎ ಸಿನಿಮಾ ಅಂತ ಬಂದಾಗ ಅದು ಎಷ್ಟು ಸಲ ನೀವು ಪ್ಯಾಕಪ್ ಮಾಡಿ ಅಯ್ಯೋ ಸಾಕಪ್ಪ ಹೋಗ್ಬಿಡ್ತೀನಿ ಅಂತ ಹೊರಟಿದ್ದೀರಾ ಅಂತ ಹೇಳಿ ಏನಾದ್ರು ಫನ್ನಿ ಒಂದ್ ಮೂಮೆಂಟ್ ಹೇಳಿದ್ರಿ ನಮ್ಗೆ. ಇನ್ಯಾವ್ದಾದ್ರು ಇದ್ರೆ ಎಷ್ಟು ಸಲ ಹೊರಟ್ರೆ ಅಯ್ಯೋ ಸಾಕು ಬೇಡಪ್ಪ ಅಂತ ಹೇಳಿ ಎಷ್ಟು ಸಲ ಪ್ಲಾನ್ ಮಾಡ್ಕೊಂಡು ಹೋಗ್ಬಿಡೋಣ?
I ಫಸ್ಟ್ ಡೇ ಫಸ್ಟ್ ಶಾಟಲ್ಲೂ ನಾನು ಸಾಕಪ್ಪ ನಾನು ಹೋಗಬೇಕು ಅಂತ, because ನಾನು ಹೇಳಿಲ್ಲ ಅವರು you know makeup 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 ಹಾಕೊಂಡು ಬಂದಿದ್ದೀನಿ.
ಹ್ಮ್
ಸೊ ಒಂದು ಆರ್ಟಿಸ್ಟ್ ಇತ್ತು, ಅವ್ರು ನಮ್ಮ ತಲೆ ಪುಲ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ then ಏನೋ lighting mistake, retake retake.
hmm hmm hmm
So whole day ನಮ್ಮ ಹೇರ್ ಆ ಥರ ಪುಲ್ ಮಾಡ್ತಾಯಿತ್ತು.
ಹ್ಮ್ ಹ್ಮ್
ಅದು ಮುಂಚೆ ಆಲ್ the best ಹೇಳ್ಕೊಂಡು I went and fell down ಅಲ್ಲ, ಅವ್ರು ಪುಷ್ ಮಾಡಿದ.
ಹ್ಮ್ ಹ್ಮ್ ಹ್ಮ್
ಸೊ ನನಗೆ ಏನೋ I was feeling very tired. So first day ನಾನು ಆ ಒಂದು ಸೀನ್ ಇದೆ ಅಲ್ಲ, ಯಾರು ಅವರು, ಯಾರು ಕರ್ಕೊಂಡು ಬಂದಿದ್ದು, ಅದು ನಿಜವಾಗ್ಲೂ ನಾನು ಮಾಡಿದ್ದೆ.
ಹ್ಮ್. ಹ್ಮ್.
Because whole day ನಮ್ಮ ಹೇರ್ ಪುಲ್ ಮಾಡಿಕೊಂಡು ಪುಲ್ ಮಾಡ್ಕೊಂಡು, ಅಯ್ಯೋ ಈ ತಾಲಿ ಕೊಡಬೇಕು ಕೊಡಬೇಕು ಅಂತ ತಗೊಬೇಡ ಅದು ತಾಲಿ.
ಹ್ಮ್. ಹ್ಮ್.
By evening I was doing take it.
hmm.
ಅದು ಕ ನಿಜವಾಗ್ಲೂ ನಾನು ಆ್ಯಕ್ಟ್ ಮಾಡಿದೆ, ನಾನು ಆ್ಯಕ್ಟಿಂಗ್ ಅಲ್ಲ, ಯಾರು ಅವರು.
ಹ್ಮ್. Okay.
So so first day ನನಗೆ ಡೌಟ್ ಇತ್ತು, ಇದು ಕರೆಕ್ಟಾ ಇಲ್ಲ, ಬಟ್ ಅದಾದಮೇಲೆ I went ahead.
ಹ್ಮ್. ಹ್ಮ್.
Ma'am, ಆ Chandini ಅಂದ್ರೆ ಯಾ ಇಪ್ಪತ್ತಾರು ವರ್ಷಗಳ ಹಿಂದೆ ಹೆಂಗಿದ್ರು ಹಂಗೆ ಇದ್ದೀರಾ, ಒಂದ್ ಸ್ವಲ್ಪನೂ ಚೇಂಜಸ್ ಇಲ್ಲ. ನಿಮ್ಮ ಬ್ಯೂಟಿ ಸೀಕ್ರೆಟ್ ಅನ್ನು ಹೇಗ್ ಮೈಂಟೈನ್ ಮಾಡ್ತಾರೆ ಮ್ಯಾಮ್ ಅಂತ ಹೇಳಿ?
Thank you. ಅದು ನಾನು ಥಿಂಕ್ ಮಾಡಿಕೊಂಡು ನನಗೆ ತುಂಬ ಖುಷಿ, Because ನಾನು ಅಷ್ಟೇ ಮೇಂಟೈನಿಂಗ್ ಏನಿಲ್ಲ.
ಹ್ಮ್. ಹ್ಮ್.
I will tell you one secret to beauty.
ಹ್ಮ್.
ಒಳಗಡೆ ಏನು ಇರಬಾರ್ದು, ಮೀನ್ಸ್ ಏನು ಗೊ ಏನು ಆ್ಯಂಗರ್ ಇದ್ದರೆ ಈ ಥರ ಹೇಳಿ, ಒಳಗಡೆ ಆಗಬಾರ್ದು.
ಹ್ಮ್. ಹ್ಮ್. ಹ್ಮ್, ಹ್ಮ್.
Because ಅದು ಒಳಗಡೆ ಇದ್ದರೆ ಹೇಳಿ, ಏನು ಪ್ರಾಬ್ಲಮ್ ಅಂತ ಹೇಳಿ, ಅಲ್ಲಿ ಫೈಟ್ ಶೌಟ್, ಬಟ್ ಒಳಗಡೆ ಆಗಬಾರ್ದು, ನಂಬರ್ ಒನ್.
ಹ್ಮ್. ಹ್ಮ್. ಹ್ಮ್.
ನಂಬರ್ ಟೂ ಏನಂತ, ಬೇರೆ ಯಾರನ್ನು ನೋಡಿಕೊಂಡು ಓ ನಾನು ಆ ಥರ ಇರಬೇಕು, ಇವರ ಹತ್ರ ಬೇಕು ಎಲ್ಲ.
ಹ್ಮ್.
ಯಾವಾಗಲೂ ನಾನು ಈಗ ನೋಡ್ತಾ ಇದ್ದೀನಿ, I am become big aware, ಎಲ್ಲ ಹ್ಯೂಮನ್ ಬೀಯಿಂಗ್ಸ್ಲಿ ಎಷ್ಟು ಬ್ಯೂಟಿ ಇದೆ.
ಹ್ಮ್.
ನಿಮ್ಮ ಯಾರು ಎಲ್ಲ ಎಲ್ಲ ಕಡೆ ಒಂದು ಅವ್ರ ಕಣ್ಣು ನೋಡಿದರೆ actors ಮಾತ್ರ ಅಲ್ಲ, ಎಲ್ಲರ ಹತ್ರ ಒಂದು ಬ್ಯೂಟಿ ಇದೆ.
ಹ್ಮ್. ಹ್ಮ್.
ಗಾಡ್ ಹ್ಯಾಸ್ ಕ್ರಿಯೇಟೆಡ್ ಎಲ್ಲ ಒಂದು ಪರ್ಪಸ್ಗೆ.
ಹ್ಮ್.
ಸೊ ನಾವು ಜೆಲಸಿ ಆಗಬಾರ್ದು,
ಹ್ಮ್.
ಆ ಥರ ಏನಿಲ್ಲ.
ಹ್ಮ್.
Prayer is a beauty secret.
hmm.
ಪ್ರೀತಿ ಪ್ರೇಮನ ಬದನೆಕಾಯಿ ಅಂತ ಹೇಳಿದಂತ ಉಪ್ಪಿ ಸರ್, ಪ್ರೀತಿ ಪ್ರೇಮ ಬೇಡ, ಈ ಮದ್ವೆನೂ ಬೇಡ ಅಂತ ಗೋಜಿಂದ ಸ್ವಲ್ಪ ದೂರ ಉಳಿದಿದ್ರು. ಒಂದು ಕಾಮಿಡಿಯಾಗಿ ಫನ್ ಆಗಿ ಹೇಳಿದ್ರಿ. ಈಗ ನಾನು ಪ್ಲಾನ್ ಮಾಡ್ತಾ ಇದ್ದೀನಿ, ನನ್ನ ಮೈಂಡಲ್ಲಿ ಒಬ್ರು ಇದ್ದಾರೆ ಅಂತ ಹೇಳಿ. ಅಷ್ಟೊಂದು ಮನ್ಸಿಗೆ ತಗೊಂಡಿದ್ರ ಅಥವಾ ಸುಮ್ನೆ ಹಾಗೆ ಫನ್ ಆಗಿ ಹೇಳಿದ್ರ ಅಂತ ಪ್ರೆಸ್ ಮೀಟಲ್ಲಿ?
ಇಲ್ಲ, ನಾನು ಏನು ಪ್ಲ್ಯಾನ್ ಮಾಡಿಲ್ಲ.
ಹ್ಮ್.
ನಾನು I need one deep person, deep person, deep person ಅಂತ ಹೇಳ್ಕೊಂಡು ಸಡನ್ಲಿ ಯಾರು, because ತುಂಬ ಅಪ್ಪ ಅಮ್ಮ ಎಲ್ಲ ಹೇಳ್ತಾರೆ ಏನು ಮದುವೆ ಮಾಡಲ್ಲ ಏನೋ ಅದು.
hmm. ಹ್ಮ್.
ಸೊ ನನಗೆ ಏನೋ ಹುಡುಕ್ಕೆ ಸರ್ಚ್ ಅರೇಂಜ್ ಮ್ಯಾರೇಜ್.
ಹ್ಮ್.
ಅಪ್ಪ ಯಾವಾಗಲೂ ಕೇಳ್ತಾಯಿದ್ರು, ನೀವು ಇಷ್ಟೇ ಟ್ರಾವೆಲ್ ಮಾಡ್ತೀರಿ, ಯಾರು ನಿಮಗೆ ಇಷ್ಟ ಇಲ್ಲ.
ಹ್ಮ್. ಹ್ಮ್.
ನನಗೆ ಏನೋ ಅರೇಂಜ್ ಮ್ಯಾರೇಜ್ ತೋ ನಮ್ಮ ಬ್ರದರ್ಗೆ ಮಾಡಿದ್ದೀನಿ.
ಹ್ಮ್.
ಸೊ ಆ ಪ್ರೋಸೆಸ್ ನಾನು ನೋಡಿದ್ದೀನಿ. ಸೊ ನನಗೆ ಸ್ವಲ್ಪ ಇದ್ದಿದ್ದು. ಆ್ಯಂಡ್ ಆಲ್ಸೋ ಈಗ Chandini ಅರೇಂಜ್ ಮ್ಯಾರೇಜ್ ಮಾಡಬೇಕಾ?
ಹ್ಮ್. ಹ್ಮ್. ಹ್ಮ್, ಹ್ಮ್.
ಸೊ ಸೊ ಎನಿವೇ ಅದಕ್ಕೆ ನಾನು ಯುನೋ ಪ್ಲ್ಯಾನ್ ಮಾಡಿಲ್ಲ.
ಹ್ಮ್.
ಬಟ್ ಈ ಮೈಂಡಲ್ಲೇ ಒಬ್ ಮೈಂಡಲ್ಲಲ್ಲ ಇದೆ, ಬಟ್ ಬಟ್ ರೈಟ್ ಅದು somehow I that also is something strange.
ಮೈಂಡಲ್ಲಿ ಒಬ್ರಿದ್ದಾರೆ. ಹ್ಮ್, ಹ್ಮ್. hmm. ಹ್ಮ್.
ಯಾವಾಗಲೂ ಹೆಂಗೆ ಏನೂ ಆಗಿಲ್ಲ. ಬಟ್ ಒಂದಿನ ಅವ್ರ ಮ ಮದುವೆ ಆದ ಮೇಲೆ ತಗೊಂಬರ್ಬೇಕು ಅವರೇ, ಇಲ್ಲ ಅಂತ ಅದು ಮುಂಚೆ ನನಗೆ ಗೊತ್ತಿಲ್ಲ. ಬಟ್ ನಾವೆಲ್ಲ ಅಪ್ಪ ಅಮ್ಮ will get angry.
ಹ್ಮ್.
So ಅದಕ್ಕಾಗಿ ನಾನು ಅವ್ರನ್ನ I think ಮದುವೆ ಆದಮೇಲೆ <laughs> ಇಂಟ್ರೊಡ್ಯೂಸ್ ಮಾಡ್ತೀನಿ.
ಹ್ಮ್.
ಸೂಪರ್ ಮ್ಯಾಮ್, ಸರ್ಪ್ರೈಸ್ ಕೊಟ್ರಿ ನಮಗೆಲ್ಲ. ಪಾರ್ಟ್ ಎ ಪಾರ್ಟ್ ಟೂ ಮಾಡ್ತೀವಿ ನಾವು, ಅದೇ ಹಳೆ ಟೀಮ್ ಸೇರ್ಕೊಂಡೇ ಮಾಡ್ತೀವಿ, ನಾವೆಲ್ಲರೂ ಹೋಗಿ Upendra ಸರ್ ಕನ್ವಿನ್ಸ್ ಮಾಡ್ತೀವಿ, ಮಾಡೇ ಮಾಡ್ತೀವಿ ಅಂತ ಇವತ್ತು ನಮ್ಗಳ ಮುಂದೆ ಹಂಚ್ಕೊಂಡ್ರಿ. ಆ ಖುಷಿಯ ಬಗ್ಗೆ, ಆ ಥಾಟ್ ಹೆಂಗು ಬಂತು ಮ್ಯಾಮ್, ಯಾಕೆ ಮಾಡ್ಬೇಕು ಅಂತ ಅನಿಸ್ತು ಮ್ಯಾಮ್?
ಈ ಥಾಟ್ ಇವತ್ತಲ್ಲ ಬಂದದ.
ಹ್ಮ್ ಹ್ಮ್
ಈ ಥಾಟ್ ನಾನು more than five years, ten years, because ನೀವು ನೋಡಿದ ನಾವು ನಾವು ಮೊಬೈ Upendra ರಿಪೀಟ್ ಮಾಡಿಲ್ಲ.
ಹ್ಮ್
We have not acted. ಇದಾದಮೇಲೆ ನಾವು both we didn't act because ಆ ಥರ ಒಂದು ಸ್ಕ್ರಿಪ್ಟ್ ಬೇಕು.
ಹ್ಮ್
ಸೊ ಅದಕ್ಕಾಗಿ ನಾವು Upendra we didn't join. But ಅದಾದಮೇಲೆ ಅಲ್ಲ, ಈ ಫಿಲ್ಮ್ ನಾನು ನೋಡ್ಕೊಂಡು ನಮ್ಮ ಮನ್ಸಲ್ಲಿ ನಮ್ಮ ಕ್ಯಾರೆಕ್ಟರ್ ಬಗ್ಗೆ ನನ್ನ ಮನ್ಸಲ್ಲಿ ಆಗಿದೆ.
ಹ್ಮ್ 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 ಹ್ಮ್
ಸೊ ಅದ್ರ ಬಗ್ಗೆ I have worked on the script. ಈ ಸ್ಕ್ರಿಪ್ಟ್ ಫೈವ್ ಇಯರ್ಸ್ ಆಯಿತು ನಾನು ಮಾಡ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಇವತ್ತು ಮಾತ್ರ ಅಲ್ಲ, ಪ್ಲ್ಯಾನ್ ಮಾಡ್ತೀನಿ. ಬಟ್ ಇವತ್ತು ಒಂದು ಖುಷಿ ದಿನ, ಇವತ್ತು ಮಾಡಬೇಕು, ಅನೌನ್ಸ್ ಮಾಡಬೇಕು.
ಹ್ಮ್
ಸೊ ಅನೌನ್ಸ್ ಮಾಡಿದ್ದೀನಿ.
ಮ್ಯಾಮ್ ಫೈನಲಿ ಒಂದು ಎಲ್ಲೂ ಹೇಳದಂತ ವಿಚಾರ, ಎ ಅಂತ ಬಂದಾಗ ನನ್ನ ಲೈಫಲ್ಲಿ ಈ ಒಂದು ಮ್ಯಾಟ್ರ್ ಮರೆಯೋದಕ್ಕೆ ಆಗಲ್ಲ, ಎಲ್ಲೂ ಹೇಳಿರಬಾರ್ದು, ಆ ಥರದ್ದು ಏನಾದ್ರು ಒಂದು ಇನ್ಸಿಡೆಂಟ್ ಇದ್ರೆ ಹೇಳಿ ಮ್ಯಾಮ್ ದಯವಿಟ್ಟು. ಎ ಸಿನಿಮಾ ಫುಲ್ ಸ್ಟಾರ್ಟ್ ಆಗಿ ಎಂಡ್ ತನಕ ರಿಲೀಸ್ ಆದ್ಮೇಲೆ ಏನಾದ್ರು ಒಂದು ಒಳ್ಳೆ ಮೆಮೊರಿ ಇತ್ತು ಅಂತ ಹೇಳಿದ್ರೆ.
ಅದು ನಾನು ಸೆಪ್ರೇಟ್ ಒಂದು ಪ್ಲ್ಯಾನ್ ಮಾಡ್ತೀನಿ, because every scene is memorable, every scene is memorable.
hmm
But definite ಆಗಿ ನಾನು ಮಾಡ್ತೀನಿ. ಬಟ್ ಎ the film ಯಾವಾಗಲೂ ನಮ್ಮ ಮನ್ಸಲ್ಲಿ ಹೋಗೋಕ್ಕೆ ಆಗಲ್ಲ ಅಲ್ಲ.
ಹ್ಮ್ ಹ್ಮ್
ಅದು ನನ್ನ ಚೇಂಜ್ ಆಫ್ ಲೈಫ್ ಟರ್ನ್ ಮಾಡಿದ್ದೆ, you you turn ಆಯ್ತಲ್ಲ, ಸೊ you I <laughs> turn ಮಾಡಿದ್ದಲ್ಲ.
ಹ್ಮ್ ಹ್ಮ್
ಸೊ ಅದಕ್ಕಾಗಿ I will never forget A A was a defining moment in my life.
Kannada Kannada ಪ್ರೀತಿ ನಿಮ್ಮಲ್ಲಿ ನಮ್ಗೆ ಅದ್ ನೋಡಿ ತುಂಬಾ ಖುಷಿ ಅನ್ಸ್ತು ನನಗೆ. ಎಷ್ಟೇ ಕಷ್ಟ ಆದ್ರೂ ಕನ್ನಡದಲ್ಲೇ ಮಾತಾಡಕ್ ಪ್ರಯತ್ನ ಮಾಡಿದ್ರೆ ಕನ್ನಡದಲ್ಲೇ ಉತ್ತರವನ್ನ ಕೊಡ್ತಾ ಇದ್ರ. ಅಂಡ್ ಕನ್ನಡ ಜನ ಅಂದ್ರೂ ಕೂಡ ನಿಮ್ಗೆ ತುಂಬಾ ಪ್ರೀತಿ. ಈ ಕನ್ನಡ ಪ್ರೀತಿ, ಕನ್ನಡ ಜನರ ಮೇಲೆ ನೀವಿಟ್ಟಿರುವಂತ ಪ್ರೀತಿಯ ಬಗ್ಗೆ ಅಂಡ್ ನಿಮ್ಗೆ ಆಶೀರ್ವಾದ ಮಾಡಿದಂತ ಕನ್ನಡಿಗರಿಗೆ ನಿಮ್ಮ ಮಾತು ಮ್ಯಾಮ್ ಕೊನೆಯದಾಗಿ.
ಅಯ್ಯೋ, ಅವ್ರದ್ದು ಪ್ರೀತಿ ಈ ರೀ ರಿಲೀಸ್ ನನಗೆ ಏನು ಗೊತ್ತಾ, ಕರ್ನಾಟಕದ ಲವ್ ನನಗೆ ವಾಪಸ್ ಸಿಕ್ಕುತ್ತೆ. ಅದು ನನಗೆ ತುಂಬ ಖುಷಿ, because ನನ್ಗೆ ಗೊತ್ತಿರಲಿಲ್ಲ ಹೆಂಗೆ ಇಷ್ಟು ಸಕ್ಸಸ್ ಆದಮೇಲೆ ಎಲ್ಲಿ ಹೆಂಗೆ ಅವ್ರ ಜೊತೆ ಕನೆಕ್ಟ್ ಮಾಡಬೇಕು. ಈಗ ಸೋಷಿಯಲ್ ಮೀಡಿಯಾ ಎಲ್ಲ ಇದೆ, ಅದಕ್ಕಾಗಿ. ಬಟ್ ಕರ್ನಾಟಕ ನಾನು ಹೇಳ್ತಾ ಇದ್ದೀನಿ ಈಗಲೂ, ನನ್ನ ಪ್ಲಾ ಏನಾದರೂ ದೇವರು ಏನಾದರೂ ಇದೆ, ನಾನು ಕನ್ನಡ we are connected. Because ನಾನು ಎಲ್ಲಿ ಹೋಗಿದ್ರೆ ಏನೋ ತಿರ್ಗಾ ಬರ್ತಾಯಿದ್ರೆ. ಸೊ ಈಗ ನಾನು ಶಿಫ್ಟ್ ಮಾಡ್ತಾ ಇದ್ದೀನಿ, ಬ್ಯಾಂಗ್ಳೂರಲ್ಲಿ ಇರ್ತೀನಿ. ನಾವು we meet more often. But Karnataka, ನಾನು ಅಪ್ಪ ಅಮ್ಮ ಎಲ್ಲ ಕಡೆ ನಾನು ಹೇಳ್ತೀನಿ, I am Kannadiga. So ಅದು ನಾನು ಪ್ರೌಢ ಹೇಳ್ತೀನಿ. ಕನ್ನಡಿಗರು ತುಂಬ ಸ್ವೀಟಾಗಿ, ನಾನು ಕರ್ನಾಟಕ, ತಮಿಳ್, ತೆಲುಗು, ಕನ್ ಮಲಯಾಳಂ, ಗುಜರಾತಿ, ಭೋಜ್ಪುರಿ, ಇಂಗ್ಲೀಷ್. ನಾನು Sony, you know I was also in international distribution. But ಕರ್ನಾಟಕವರು ತುಂಬ ಸಿಂಪಲ್, ತುಂಬ ಸ್ವೀಟ್, ನೈಸ್ ಪೀಪಲ್. ಬೇರೆ ಕಡೆ ಚೆನ್ನಾಗಿದೆ, ಬಟ್ ನನಗೆ ಏನೋ I love Karnataka. ಅದು ಹಂಡ್ರೆಡ್ ಪರ್ಸೆಂಟ್. ನಾನು ಸುಮ್ಮನೆ ಇದು ಪಬ್ಲಿಸಿಟಿಗೆ ಹೇಳ, ನಿಜವಾಗ್ಲೂ ನಿಮ್ಮ ನನ್ನ ಕಣ್ಣಲ್ಲಿ ನೋಡಿಕೊಂಡು ನಿಮಗೆ ಗೊತ್ತಾಗುತ್ತೆ, I really love Karnataka.
Yes ma'am, thank you so much. ಆದಷ್ಟು ಬೇಗ ಎ ಪಾರ್ಟ್ ಟು ಬಗ್ಗೆ ಒಳ್ಳೆಯ ಮಾಹಿತಿನ ನಮ್ಗೆ ಕೊಡಿ, ಇನ್ಫಾರ್ಮೇಷನ್ ಕೊಡಿ. Thank you so much ma'am.
Thank you, thank you.
Yes ವೀಕ್ಷಕರೇ, ಇದು chandini ಅವರ ಮಾತುಗಳು. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವ.
ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.